ಆತ್ಮೀಯರಿಗೆ ಶರಣ ಶರಣಾರ್ಥಿ. ಏನು ಹೇಳುವುದು, ನನಗೆ ದಿನದ 24 ಗಂಟೆಯೊಳಗೆ 6 ಗಂಟೆ ನಿದ್ದೆ ಮಾಡಿ ಎದ್ದು ಬಿಟ್ರಪ್ಪ ಅಂತಂದ್ರೆ ಬಿಡುವಿಲ್ಲದಷ್ಟು ಕೆಲಸ. ಈ ಜೀವ ಕೆಲಸ ಮಾಡ್ತಾ ಮಾಡ್ತಾ ಮಾಡ್ತಾನೆ ಬಂದದು, ವಿಶ್ರಾಂತಿ ಅನ್ನೋದೇ ಇಲ್ಲ. ಎಲ್ಲ ಮುಗೀತಪ್ಪ, ಇನ್ನು ವಿಶ್ರಾಮವಾಗಿರಬೇಕು, ಚೆಂದಾಗಿ ಆರಾಮಾಗಿರಬೇಕು, ಆರಾಮಾಗಿ ವಿಶ್ರಾಂತಿ ತೊಗೋಬೇಕು ಅನಿಸುತ್ತೆ ಕರೆ. ಆದ್ರೆ ಸ್ವಲ್ಪ ವಿಶ್ರಾಂತಿ ಸಿಕ್ಕರೂ ಸಾಕು, ಮನಸ್ಸಿನಾಗ ಅನೇಕ ಆಧ್ಯಾತ್ಮದ ವಿಚಾರಗಳು ಪುಂಖಾನುಪುಂಖವಾಗಿ ಬರ್ಲಿಕ್ಕೆ ಶುರು ಮಾಡ್ತದೆ. ನನ್ನ ಹತ್ತಿರ ಬರ್ತಕ್ಕಂಥ ಸಾವಿರಾರು ಜನರ ಅನುಭವ, ಅವರ ಕಷ್ಟ, ಅವರ ನೋವು, ಅವರ ಸಾವಿರಾರು ಸಮಸ್ಯೆಗಳು ಕೇಳಿ ಕೇಳಿ ನನಗೇನು ಅನಿಸುತ್ತಪ್ಪ ಅಂದ್ರೆ, ಈ ಜಗತ್ತು ಹೇಗದಲ್ಲ, ಇಲ್ಲಿ ಇದು ಮನುಷ್ಯ ನೌಕರಿ ನೌಕರಿ ಅಂತ ಬಡ್ಕೊಂತಾನ. ನನಗೇನು ಅನಿಸ್ತದಪ್ಪ ಅಂತಂದ್ರೆ, ಮನುಷ್ಯನಿಗೆ ನೌಕರಿ ಇರದೇ ಇದ್ದರೂ ಸುಖ ಇಲ್ಲ. ಮತ್ತು ನೌಕರಿ ಸಿಕ್ಕರೆ ಸುಖದಿಂದ ಇರ್ತಾನೇನು? ನೌಕರಿ ಇದ್ದವರಿಗೆ ಸಾಕಷ್ಟು ಮಂದಿ ಕೇಳ್ರಿ, ಯಾವಾಗ ರೀ ಇದು ರಿಟೈರ್ಮೆಂಟ್ ಆಗುತ್ತೋ, ಇವೆಲ್ಲ ಯಾಕಾರ ಜಾಬ್ ಮಾಡ್ತೀನೋ, ನಮ್ಮ ಬಾಸ್ ಇಷ್ಟು ಹರಕದನ, ಬ್ಯಾಡ ಸುದ್ದಿ, ಭಾಳ ಒತ್ತಡ ಅದ, ಹೀಗಾಗಿ ತಮ್ಮ ಅನೇಕ ಸಮಸ್ಯೆಗಳು ಹೇಳ್ಕೊಂತಾರೆ. ಅವಾಗ ಅನಿಸುತ್ತೆ, ನೌಕರಿ ಇರದೇ ಇದ್ದರೂ ಸುಖ ಇಲ್ಲ, ನೌಕರಿ ಇದ್ದರೂ ಸುಖ ಇಲ್ಲ ಅಂತ. ಇನ್ನು ನೆಕ್ಸ್ಟ್ ಬರ್ತದೆ, ಎಲ್ಲರೂ ಶ್ರೀಮಂತಿಕೆ ಪಡ್ಕೋಬೇಕು ಅಂತಿಕೊಂಡು, ಶ್ರೀಮಂತರಾಗಬೇಕು ಅಂತಿಕೊಂಡು, ಸಾಕಷ್ಟು ಹಣ ಗಳಿಸ್ಬೇಕು ಅಂತಿಕೊಂಡು, ಅವಾಗ ಅನಿಸುತ್ತೆ ಹಣ ಇದ್ದರೂ ಸುಖ ಇಲ್ಲ, ಹಣ ಇರದಿದ್ರೂ ಸುಖ ಇಲ್ಲ ಅಂತ ಅನ್ನಿಸ್ತದೆ. ನೋಡಿ, ಈಗ ಹಣ ಬೇಕು ಬೇಕು ಅಂದರು, ಬಟ್ ಹಣವೇ ಮುಂದೆ ಅವ್ರಿಗೆ ಸಮಸ್ಯೆ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಮತ್ತು ಮದುವೆದು ಬರ್ತದೆ, ಮದುವೆ ಇಲ್ಲ ಅಂತ ಸುಖ ಇಲ್ಲ ಅವ್ರಿಗೆ, ಮದುವೆ ಆದರೂ ಸುಖ ಇಲ್ಲ ಅನ್ನಿಸ್ತದೆ. ಮದುವೆ ಇದ್ದರೂ ಸುಖ ಇಲ್ಲ, ಮದುವೆ ಆಗದಿದ್ದರೂ ಸುಖ ಇಲ್ಲ, ಮಕ್ಕಳು ಆಗದೇ ಇದ್ದರೂ ಸುಖ ಇಲ್ಲ, ಮಕ್ಕಳು ಆದರೂ ಸುಖ ಇಲ್ಲ ಜೀವಕ್ಕೆ. ಮನೆ ಇರ್ದಿದ್ದಕ್ಕೆ ಸುಖ ಇಲ್ಲ, ಮನೆ ಮಾಡಿಕೊಂಡ್ರೂ ಸುಖ ಇಲ್ಲ. ಏನಿದು ಅಂತ ಇದಕ್ಕೇನು ಉತ್ತರ ಹೇಳ್ತೀರಿ ನೀವು? ಇರದೇ ಹೋದರೂ ಒಂಥರದ ದುಃಖ, ಇದ್ದರೂ ಒಂಥರ ದುಃಖ, ಇದಕ್ಕೇನು ಹೇಳ್ತೀರಿ? ಅದಕ್ಕೆ ಪದೇ ಪದೇ ವಿಚಾರ ಮಾಡ್ತೀನಿ, ಯಾವ ಜನ್ಮದ ಪುಣ್ಯವೋ ಏನೋ, ನನಗೆ ದೇವ್ರೆಲ್ಲ ಕೊಟ್ಟಾನ್ರಿ, ಏನನ್ನು ಕಡಿಮೆ ಮಾಡೇ ಇಲ್ಲ, ಸಾಕಷ್ಟು ಕೊಟ್ಟಾನ, ಕೇಳಿದ್ದನ್ನೆಲ್ಲ ಕೊಟ್ಟಾನ. ಆದ್ರೆ ಹೇಳ್ತೀನಲ್ಲ, ಚಂದಾಗ ನೀವೆಲ್ಲರೂ ಅದಿರಲ್ಲ, ಹಂಗೆ ಇರ್ಲಿಕ್ಕೆ ಆಗ್ತಾ ಇಲ್ಲಲ್ಲ ಅಂತ ಒಮ್ಮೆ ಅನಿಸುತ್ತೆ. ಯಾತಕ್ಕೆ ಆ ಭಾವನೆ ಬರುತ್ತಪ್ಪ ಅಂದ್ರೆ, ಸಾವಿರಾರು ಜನ ಬಂದು ಕೌನ್ಸಿಲಿಂಗ್ ಮಾಡೋ ಮುಂದೆ ತಮ್ಮ ದುಃಖವನ್ನು ಹೇಳಿಕೊಂಡಾಗ, ಎಷ್ಟು ಕಷ್ಟ ರೀ, ಎಷ್ಟು ಕಷ್ಟ ದೇವರೇ, ಜಗತ್ತಿನೊಳಗೆ ಇಷ್ಟು ಕಷ್ಟದ ಅನ್ಸುತ್ತೆ. ಕೆಲವು ಮಂದಿ ತಮ್ಮ ಸಂಸಾರ ಬಗ್ಗೆ ಹೇಳ್ತಾರೆ, ಹೆಂಡತಿ ಬಗ್ಗೆ ಹೇಳ್ತಾರೆ, ಮಕ್ಕಳ ಬಗ್ಗೆ ಹೇಳ್ತಾರೆ, ಅವ್ರು ಮಾಡಿದ ಉಪಕಾರ ಬಗ್ಗೆ ಹೇಳ್ತಾರೆ, ಈಗ ಅವ್ರು ಮಾಡೋ ಉಪಕಾರದ ಬಗ್ಗೆ ಹೇಳ್ತಾರೆ, ಇವ್ರು ಮಾಡಿದ ಉಪಕಾರ, ಅವ್ರು ಮಾಡಿದ ಅಪಕಾರ, ಈ ಕೃತಜ್ಞ ಜಗತ್ತಿನ ಬಗ್ಗೆ ಹೇಳ್ತಾರೆ. ಏನು ಹೇಳ್ತಾರೆ? ಮಕ್ಕಳ ಬಗ್ಗೆ ಹೇಳ್ತಾರೆ, ಗೆಳೆಯರ ಬಗ್ಗೆ ಹೇಳ್ತಾರೆ, ಹೆಂಡ್ರ ಬಗ್ಗೆ ಹೇಳ್ತಾರೆ, ಸಂಸಾರ ಬಗ್ಗೆ ಹೇಳ್ತಾರೆ, ಅಣ್ತಮ್ಮರ ಸಂಸಾರ ಬಗ್ಗೆ ಹೇಳ್ತಾರೆ. ಏನು ಕೇಳಿ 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 ಇವರಿಗೆ ಹೆಂಗಾರು ಉತ್ತರ ಕೊಡಬೇಕಪ್ಪ, ಹೆಂಗೆ ಅವ್ರಿಗೆ ಕೌನ್ಸಿಲಿಂಗ್ ಮಾಡಬೇಕು, ಅವ್ರಿಗೇನು ಪರಿಹಾರ ಹೇಳಬೇಕು ಅಂತ ಈಗ ಅನ್ನಿಸ್ತದೆ. ಮೊದಲು ಇದನ್ನೆಲ್ಲ ಸಲೀಸಾಗಿ ಮಾಡ್ತಾ ಬರ್ತಾ ಇದ್ದೆ. ಅವಾಗ ಉರಿ ಉರಿ ಯೌವನ, ಬೇಕಾದ ಮಾಡಬೇಕಂತ ಮಾಡಬಲ್ಲೆ ಅಂತಕ್ಕಂಥ ದಾರ್ಷ್ಟ್ಯ, ಪ್ರತಿಯೊಂದಕ್ಕೂ ಚಾಲೆಂಜಿಂಗ್, ಪ್ರತಿಯೊಂದಕ್ಕೂ ಚಾಲೆಂಜ್. ಈ ಸಮಸ್ಯೆನ ಖಂಡಿತ ಪರಿಹಾರ, ಏನು ಚಿಂತೆ ಮಾಡ್ತಕ್ಕದ್ದಲ್ಲ, ಹಿಂಗೆ ಹೇಳ್ತಕ್ಕಂಥ ಧಾರ್ಷ್ಟ್ಯತೆ ನನಗಿತ್ತು. ಈಗ ಅವ್ರು ಬಂದು ಹೇಳ್ಕೊಂಡಾಗ ರೇಜ್ಗೆ ಅನ್ನಿಸ್ತದೆ ನನಗೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಯಾರೋ ಬರ್ತಾರೆ, ಇಬ್ಬರ ಮಕ್ಕಳು, ಒಬ್ಬ ವಿದೇಶದಾಗ ಅದನ, ಒಬ್ಬ ಇಲ್ಲಿ ಬೆಂಗಳೂರಾಗ ಅದನ, ನಾನು ನನ್ನ ಹೆಂಡತಿ ಇಬ್ಬರ ಅದೀವಿ. ನನ್ನ ಹೆಂಡತಿ ಪದೇ ಪದೇ ಅಲ್ಲಿ ಅಡ್ಡಾಡ್ತಾಳ, ಅಲ್ಲಿ ಅಧ್ಯಕ್ಷರಾಗ್ಯಾಳ, ಮೆಂಬರ್ ಬೇರೆ ಬೇರೆ ಇದಕ್ಕೆ ಸೊಸೈಟಿ ಮೆಂಬರ್ ಆಗ್ಯಾಳ, ಹಿಂಗೆ ಬರೀ ಹಾಕಿದ ಅಲ್ದಾಟ. ಈಗ ಹಿಂಗಾಗಿ ದೊಡ್ಡ ಮನೆ ಅದ, ದೊಡ್ಡ ಸಂಸಾರದ ಅನ್ಸುತ್ತೆ, ಆದ್ರೆ ಮನ್ಯಾಗ ನಾ ಒಂಟಿ ಆಗಿಬಿಟ್ಟಿನಿ. ನನಗೇನು ತೊಂದರೆ ಆತಪ್ಪ ಅಂತಂದ್ರೆ ಪಕ್ಕದವ್ರು ಬಂದು ನನಗೆ ಹೆಲ್ಪ್ ಮಾಡಬೇಕು ಮತ್ತು ತೋರಿಸ್ಬೇಕು. ಮತ್ತು ಹೊಳ್ಳಿ ಬಂದು ಏನೇ ದವಾಖಾನಿಗೆ ಅಡ್ಮಿಟ್ ಆದರೆ ಹಾಂ ಅದನ್ನೇ ತಿನ್ಬೇಡ್ರಿ, ಅಲ್ಲೇ ಇಲ್ಲಿ ಅಡ್ಡಾಡಬೇಡ್ರಿ, ಸರಿಯಾಗಿ ಊಟ ಮಾಡಿರಿ ಅಂತ ಹೇಳ್ತೀನಿ, ನೀವು ಕೇಳೋದು ಇಲ್ಲ ಅಂತ ತಿಳ್ಕೊಂಡು ಹೇಳಿದ ದಬಾಯಿಸ್ತಾಳೆ. ಸೊ ಈ ಥರದ ಮತ್ತು ಮಕ್ಕಳಿಗೆ ಹೇಳಿದ್ರಪ್ಪ ಅಂತಂದ್ರೆ ಅಲ್ಲೇ ಅಡ್ಜಸ್ಟ್ ಮಾಡ್ಕೋಪ್ಪ, ನಮಗೆ ಬರ್ಲಿಕ್ಕಾಗೋದಿಲ್ಲ ಅದಕ್ಕೆ ಅಂತಂತಾರೆ ಅವರು. ಅಂದರೆ ಬಾರು ಭಾಳ ಸಾಯ್ತು, ನೋಡ್ಬೇಕನ್ಸುತ್ತೆ ಅಂತ ವಿದೇಶದಲ್ಲಿರೋ ಮಗನಿಗೆ ಹೇಳಿದರೆ ಹಿಂಗೆ ಅಂತಾರೆ. ಈದ್ ಮಗನಿಗೆ ಬಂದ್ರಪ್ಪ ಅಂತಂತಂದ್ರೆ ಅಪ್ಪ ನಾ ಮುಂದ್ವಾರ ಬರ್ತೀನಿ ಇದು ತಾಳ್ಕೊ ಅಂತಂತಾನೆ. ಇಲ್ಲಿ ಬಂದ್ರೆ ಮತ್ತೆ 108 ಅವಂಗೆ ಮೀಟಿಂಗು, ಮತ್ತು ಆನ್ಲೈನು ಅವನ ಕಾರ್ಯ ಇದು, ಆನಂತರ ವರ್ಕ್ ಫ್ರಮ್ ಹೋಮು ಮತ್ತು ಕೆಲಸ. ಇಲ್ಲಿ ಬಂದು ಒಂದು 10 ಮಿನಿಟ್ ಮಾತಾಡಿದ್ರೆ ಮತ್ತೆ ಅವ್ನು ಮುಗಿತನ. 4-5 ದಿವಸ ಇದ್ದರೂ ಸಹಿತ ನಾನು ಕೂಡ ಮಾತಾಡೋದು 15 ನಿಮಿಷ.
ಇದೆಲ್ಲ ಆದಾಗ ಯಾಕಾರ ನಾವು ಮಕ್ಕಳು ಮಕ್ಕಳು ಅಂತ ಪಡ್ಕೊಂಡೆ, ಇವರಿಗೆ ಕೋಟಿಗಟ್ಟಲೆ ಖರ್ಚು ಮಾಡಿ ಡಾಕ್ಟರ್ ಮಾಡಿದೆ, ಇಂಜಿನಿಯರ್ ಮಾಡಿದೆ, ಯಾಕಾರ ಮಾಡಿದೆ ಅನಿಸುತ್ತೆ ಗುರುಜಿ ಅಂತ ಹೇಳಿದಾಗ ಏನಪ್ಪ ಅನಿಸ್ಬಿಡ್ತೈತಿ ಈ ಜೀವನ. ಅವಾಗ ನನಗೆ ಅನೇಕ ನೆನಪುಗಳು, ಆಧ್ಯಾತ್ಮಿಕ ಮೆಲುಕುಗಳನ್ನು ಹಾಕ್ಕೊಂತೀನಿ ನಾನು. 1960ರ ದಶಕದೊಳಗೆ ಬರ್ತಕ್ಕಂಥ ಗಾಳಿಗೋಪುರ ಅಂತ ಹೇಳಿದ್ನಲ್ಲ, ಗಾಳಿಗೋಪುರ ಚಿತ್ರದೊಳಗೆ ಧ್ವನಿ PB Srinivas, ಆ PB ಶ್ರೀನಿವಾಸರ ಧ್ವನಿಯೊಳಗೆ ಪುರಂದರದಾಸರ ಸಾಹಿತ್ಯವನ್ನು ರಾಜ್ಕುಮಾರ್ ಅವ್ರು ಹಾಡ್ಯಾರ. ಎಷ್ಟು ಚಂದ ರೀ ಆ ಹಾಡ ಕೇಳಿದ್ರೆ ನನಗಿದೆಲ್ಲ ಅವರು ಬೇರೆಯವರ ಭಾವನೆ ಕೇಳಿದಾಗ, ಅವ್ರ ಹಾಡ ಕೇಳಿದಾಗ ನಾನು ಮೈ ಮರೆತು ಒಂದು ಸ್ವಲ್ಪ ಕಣ್ಣು ಮುಚ್ಚಿ ಕುಂತ್ರಪ್ಪ ಅಂತಂದ್ರೆ ನಾನು ಪಡ್ತಕ್ಕಂಥ ನೋವು ಇಮಿಡಿಯೇಟ್ಲಿ ಹೋಗ್ಬಿಡ್ತದೆ. ಅವಾಗ ಒಂದು ಥರದ ಸತ್ಯ ಗೊತ್ತಾಗ್ತದೆ ನನಗೆ. ಎಂತೆಂಥ ಸಂತರೇ ಈ ಥರದ ಕ್ಲಚಸ್ನ ಸಿಕ್ಕೊಂಡು ಹಿಂಗೆ ಹಾಡ್ಯಾರಪ್ಪ ಅಂದ್ರೆ ನಮ್ಮಂಥವ್ರದ್ದು ಏನು ಅನಿಸುತ್ತೆ ಆ್ಯಕ್ಚುಲಿ. ಏನದು ಹಾಡ ಅಂದರೆ ಪುರಂದರದಾಸರ ಸಾಹಿತ್ಯ ರೀತು ಅದ್ಭುತ. 1484ರೊಳಗೆ, 1484ನೇ ಇಸ್ವಿಯೊಳಗೆ ಹುಟ್ಟಿ 1565ರವರೆಗೂ ಇದ್ದು ಆಮೇಲೆ ವೈಕುಂಠವಾಸಿಗಳಾದಂಥ ಪುರಂದರದಾಸರ ಸಾಹಿತ್ಯದೊಳಗೆ ಏನು ಆಧ್ಯಾತ್ಮಿಕತೆ ಅದ ರೀ. ಏನು ಬರ್ದಾರು ಗೊತ್ತದ? ಆ ಚಿತ್ರ ಗಾಳಿಗೋಪುರ ಚಿತ್ರದಾಗ ಈ ಪುರಂದರದಾಸರ ಈ ಸಾಹಿತ್ಯ ಅವ್ರ ಹಾಡು ಬರ್ದಾರಲ್ಲ, ಅದು ಹೆಚ್ಚು ಜೀವಂತಿಕೆ ಕೊಂಡಂತ ಹೇಳಬೇಕಂದ್ರೆ ಅವ್ರು ಏನು ಹೇಳ್ತಾರ ದಾಸರು? ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲಿನ ಗುರುಳೆ ನಿಜವಲ್ಲ ಹರಿಯೇ, ಯಾರಿಗೆ ಯಾರುಂಟು. ಯಾರು ಯಾರು ಇಲ್ಲ ರೀ. ಎಷ್ಟು ಚಂದದಲ್ಲ. ತಂದೆಗೆ ಮಗ ಇಲ್ಲ, ಮಗನಿಗೆ ತಂದೆ ಇಲ್ಲ, ಗಂಡನಿಗೆ ಹೆಂಡತಿ ಇಲ್ಲ, ಹೆಂಡತಿ ಮಗ ಇಲ್ಲ, ಅಣ್ಣನಿಗೆ ತಮ್ಮಿಲ್ಲ, ತಮ್ಮನಿಗೆ ಅನ್ನ ಇಲ್ಲ. ಸುಮ್ಮನೆ ಭ್ರಮಾತ್ಮಕದ ಸಂಸಾರ, ಯಾರಿಗೆ ಯಾರೂ ಇಲ್ಲ ಅಂತ. ಅವ್ರು ಮುಂದೆ ಹೇಳ್ತಾರೆ ಅವರು, ಬಾಯಾರಿತು ಎಂದು ಬಾವಿ ನೀರಿಗೆ ಹೋದೆ. ಬಾಯಾರ್ತಂತ ಅವಾಗ ಎಲ್ಲಿ ನಳ ಎದ್ದು ಹೇಳಿ ಬಾವಿ ನೀರಿಗೆ ಸೇದ್ಕೊಂಡು ಕುಡಿಬೇಕಂತ ಹೋದ್ರಂತ. ಬಾವಿಯ ಜಲಬತ್ತಿ ಬರಿದಾಯ್ತು ಹರಿಯೇ. ಅವ ಹೋಗಿ ತಗೋಬೇಕಂತ ಇದ್ದ ನೀರೆಲ್ಲ ಬತ್ತಿ ಹೋಗ್ಬಿಡ್ತಂತ.
ಮುಂದೆ ಹೇಳ್ತಾರೆ ಅವರು, ಬಿಸಿಲ ತಾಳದೆ ಮರದ ನೆರಳಿಗೆ ಹೋದೆ, ಬಿಸಿಲ ತಾಳದೆ ಮರದ ನೆರಳಿಗೆ ಹೋದೆ, ಮರ ಬಗ್ಗಿ ಸಿರದ ಮೇಲೆ ಒರಗಿತೋ ಹರಿಯೇ. ಮುಂದೆ ಹೇಳ್ತಾರೆ ಅವರು, ಅಡವಿಲಿ ಮನೆ ಮಾಡಿ ಗಿಡಕ್ಕೆ ತೊಟ್ಟಿಲ ಕಟ್ಟಿ ತೊಟ್ಟಿಲಿನ ಶಿಶುವೇ ಮಾಯವಾಯಿತೋ ಹರಿಯೇ, ತಂದೆ ಶ್ರೀ ಪುರಂದರ ವಿಠಲ ನಾರಾಯಣ, ಮರೆಯದೆಯನ್ನನು ಸಲಹೋ ಶ್ರೀ ಹರಿಯೇ. ಈ ಥರದ ಒಂದು 4 ವಾಕ್ಯಗಳೊಳಗೆ ಜೀವನದ ಬೀಭತ್ಸತೆ ಕುರಿತು ಹೇಳಿದ್ದಾರೆ. ಒಮ್ಮೆ ಇದನ್ನು ಕೇಳಿದಾಗ ಮಂದಿ ಬಂದು ಹೇಳ್ತಾರಲ್ಲ, ನಾ ಏನು ಕೆಲಸ ಮಾಡಕ್ಕೆ ಹೋಗ್ತೀನಿ ಎಲ್ಲ ಅಡ್ಡಗಾಲ್ರಿ ಗುರುಜಿ, ಆ ಬಿಸ್ನೆಸ್ ಮಾಡಕ್ಕೆ ಹೋಗ್ತೀನಿ ಅಲ್ಲಿಯೂ ಲಾಸು, ಈ ಬಿಸ್ನೆಸ್ ಮಾಡಕ್ಕೆ ಹೋಗ್ತೀನಿ ಅಲ್ಲಿಯೂ ಲಾಸು, ಇದು ಆಗ್ತದೆ ಅಂದ್ಕೊಂಡು ಏಜೆನ್ಸಿ ಮಾಡಕ್ಕೆ ಹೋದೆ ಅಲ್ಲಿಯೂ ಲಾಸ್ ರೀ ಗುರುಜಿ. ಮತ್ತು ಮಕ್ಕಳಿಲ್ಲ ಅಂತಕೊಂಡು ಮಕ್ಕಳ ಸಂಬಂಧ ಡಾಕ್ಟ್ರ್ ಕಡೆ ಹೋದೆ, ನಿಂತು ನನ್ನ ಮಿಸ್ಸಸ್ಸಿಗೆ ಹೊಟ್ಟೆ ನಿಂತು ಕರೆ, ಆದ್ರೆ ಮತ್ತೆ ಅಬಾರ್ಷನ್ ಗುರುಜಿ, 8 ಸಲ ಅಬಾರ್ಷನ್ ಆಗ್ಯಾವ ಗುರುಜಿ, ಏನು ಮಾಡ್ಬೇಕ್ರಿ, ಒಂದು ಒಂದು ಏನು ನಾವು ತಿಳ್ಕೊಂಡಂಗೆ ಆಗುವುದೇ ಇಲ್ಲ ಗುರುಜಿ. ಹಿಂಗೆ ಹಿಂಗೆ ತಮ್ಮ ಕಷ್ಟಗಳನ್ನ ಹೇಳ್ತಾ ಹೋದಾಗ ನಾನು ಈ ಪುರಂದರದಾಸರ ಸಾಹಿತ್ಯವನ್ನು ನೆನಪು ಮಾಡ್ಕೊತೀನಿ. ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ, ನೀರಿನ ಮೇಲಿನ ಗುಳ್ಳಿ ನಿಜವಲ್ಲ ಹರಿಯೇ. ಎಂಥ ಅದ್ಭುತ ಐತಲ್ಲ, ಎಂಥ ಉಪಮಾ ನೋಡ್ರಿ. ನೀರಿನ ಮೇಲೆ ಹಿಂಗೆ ಒಂದು ದೊಡ್ಡ ಗುಳ್ಳಿ ಹಾಕವ, ಆದ್ರೆ ಒಂದು ಚಂದ ಕಾಣಿಸ್ತದ. ಆ ಗುರುಳಿ ಎಷ್ಟು ಚಂದ ಕಾಣಿಸ್ತದ, ನೀರಿನ ಗುರುಳಿ ಎಷ್ಟು ಚಂದ ಕಾಣಿಸ್ತದ, ಅದು ಯಾವಾಗ ಟಪ್ ಅಂತ ಆಗುತ್ತೋ ಗೊತ್ತಿಲ್ಲ ರೀ. ಎಷ್ಟು ಉಪಮಾ ಕೊಟ್ಟು ಹೇಳಿದಾರೆ ಅದನ್ನು. ಆ ಉಪಮೆ ನೀರಿನ ಮೇಲಿನ ಗುರುಳಿ, ನಿಜವಲ್ಲ ಹರಿಯೇ, ಎಲ್ಲ ನೀರಿನ ಮೇಲಿನ ಗುರುಳಿ ಹೇಳಿದಾರ ಹೇಳಿದಾರ ಹೇಳಿದಾರ. ಇಂಥ ಆಧ್ಯಾತ್ಮವಾದಿಗಳು, ದಾಸರು, ತತ್ವವೇತ್ತರು ಎಲ್ಲ ಹೇಳಿದಾರೆ ಗೀತೆಗಳ ಮೂಲಕ, ಹಾಡಿನ ಮೂಲಕ, ಶರಣರು ವಚನಗಳ ಮೂಲಕ ಹೇಳೇ ಹೇಳ್ಯಾರ, ಹೇಳೇ ಹೇಳ್ಯಾರ, ಹೇಳೇ ಹೇಳ್ಯಾರ. ನಾವು ಕೇಳಿದ್ದೀವಿ ಕೇಳಿದ್ದೀವಿ, ಅವರು ಬರೆದು ಮರೆತರು, ಹಾಡಿ ಮರೆತರು, ನಾವು ಕೇಳಿ ಮರೆತು ಬಿಟ್ಟಿವಿ ಅಷ್ಟೇ. ಇವತ್ತು ಇಂಥ ಗೀತೆಗಳನ್ನು ಕೇಳಿದಾಗ ಯಾರಿಗೆ ಯಾರುಂಟು ಎರವಿನ ಸಂಸಾರ ಅಂತ ಕೇಳಿದಾಗ ನಿಮಗೆ ಏನೇನು ಅನಿಸ್ಲಿಕ್ಕಿಲ್ಲ, ಏನೇನು ಅನಿಸ್ಲಿಕ್ಕಿಲ್ಲ. ಯಾಕಂದ್ರೆ ಅದು ಬೇರೆಯವ್ರಿಗೆ ಸಂಬಂಧಿಸಿರ್ತದೆ, ನನಗೇನು ಸಂಬಂಧಿಸಿದೆ, ನನಗೇನಾಗಿದೆ ಧಾಡಿ ಅಂತ ಅಂದ್ಕೊತೀರಿ. ಆದರೆ ಪ್ರತಿಯೊಬ್ಬರು ಜೀವನದಾಗ ಒಂದಿಲ್ಲ ಒಂದು ಸಲ ಇಂಥ ಹಾಡು ಅಪ್ಯಾಯಮಾನ ಆಗ್ತಕ್ಕಂಥ ಸನ್ನಿವೇಶ, ಪ್ರಸಂಗ ಜರುಗೇ ಜರುಗ್ತದೆ, ಗ್ಯಾರಂಟಿ. ಒಂದಿಲ್ಲ ಒಂದು ಹಂತದೊಳಗೆ ಜೀವನ ಎಷ್ಟು ನಶ್ವರದ ಈ ಸಂಬಂಧಗಳು, ಎಷ್ಟು ನಶ್ವರದ ಅಂತಕ್ಕಂಥ ಭಾವ ಖಂಡಿತವಾಗಿ ಬರ್ತದ. ಆ ಹೊತ್ತಿನಾಗ ಇಂಥ ಹಾಡ ಭಾಳ ಹಿಡಿಸ್ತವ. ಉಳ್ಕಿದ್ವರೆಗೆ ಏನು ಸಂಬಂಧ ಇಲ್ಲ ಅಂತ. ಸುಮ್ಮನೆ ಇದೊಂದು ಹಾಡಾಗತ್ತದು. ಹಾಂ, ಇದೊಂದು ಸುಮ್ಮನೆ ಹಾಡು ಅವ್ರಿಗೆ, ಅವ್ರ ಸಲುವಾಗಿ. ಭಾಳ ಧ್ವನಿ ಚಂದ ಇತ್ತಪ್ಪ ಅಂದ್ರೆ ಚಂದ ಐತೆ ನೋಡಂತಾರೆ. ಬಟ್ ಒಳಗಿನ ಮತಿತಾರ್ಥ, ಒಳಗಿನ ಅರ್ಥ ನಮಗೆ ನಮ್ಮ ತಲೆಗೆ ಹತ್ತದೇ ಹೋಗ್ತದೆ. ಇದು ಯಾರದ್ದೋ ಅದ, ಯಾರದೋ ಮಾಡಿದ ಕರ್ಮದ್ದು ಪ್ರಾರ್ಥನೆ ಅದ, ಹಾಡದ ಅಂತಂದದ. ನಮಗೇನು ಸಂಬಂಧ ಅದ? ದೇವರೆಲ್ಲ ಕೊಟ್ಟಾನ, ನಾ ಚಂದ ಅದೀನಿ ಅನ್ಸುತ್ತೆ. ಆದರೆ ಆ ಕ್ಷಣಕ್ಕದು ಭ್ರಮ ಅದ. ಕಾರಣ ಇದನ್ನು ಈ ಹಾಡ ಕನಕದಾಸರ ಹಾಡಿದ್ದಾಯಿತು, ಪುರಂದರದಾಸರ ಹಾಡಿದ್ದಾಯಿತು, ಮತ್ತು ಶರಣರು ವಚನಗಳನ್ನು ಕೇಳಿದ್ದಾಯಿತು. ಎಷ್ಟು ಅದ್ಭುತಗಳದವಲ್ಲ ಒಂದೊಂದು. ಅಚ್ಚ ಕನ್ನಡದಲ್ರಿ ಇದು, ಅಚ್ಚ ಕನ್ನಡದೊಳಗೆ, ಸಂಸ್ಕೃತದಲ್ಲಿಲ್ಲ, ತುಳುವಿನಲ್ಲಿಲ್ಲ, ಮಲಯಾಳಂದಲ್ಲಿಲ್ಲ. ಇದು ನಮ್ಮ ಆಡು ಭಾಷೆಯೊಳಗೆ ಬರ್ದಾರ. ಆದ್ರೆ ಅದನ್ನು ಕೇಳಿನೂ ಕೇಳ್ತೀವಿ, ಕೇಳಿನೂ ಕೂಡ ಉಪೇಕ್ಷೆ ಮಾಡ್ತೀವಿ. ಅವಾಗ ಅವಾಗ ಇದನ್ನು ಕೇಳಿದಾಗ ಅದನ್ನು ಮನನ ಮಾಡ್ಕೋಬೇಕು, ಶ್ರವಣ ಮಾಡಬೇಕು ಮತ್ತು ಮನನ ಮಾಡ್ಕೋಬೇಕು. ಮನನ ಮಾಡಿಕೊಂಡು ಅದರ ಬಗ್ಗೆ ಚಿಂತನೆ ಮಾಡಬೇಕು. ಹೌದಲ್ಲ, ಏನದ, ನಾನು ಎಷ್ಟು ಕಷ್ಟಪಟ್ಟೆ, ಎಷ್ಟು ದುಡಿದೆ, ಈಗೇನಾಗಿದೆ ನನ್ನ ಪರಿಸ್ಥಿತಿ ಅಂತ ಒಮ್ಮೆ ಅವಲೋಕನ ಮಾಡಿಕೊಳ್ಳಿ. ಇದಕ್ಕೆ ಸಿಂಹಾವಲೋಕನ ಅಂತಾರೆ. ನಡೆದು ಬಂದ ಹಾದಿ ಹೇಗೆ ಒಂದು ಸಿಂಹ ಗಾಂಭೀರ್ಯವಾಗಿ ಹಿಂಗೆ ಹಿಂಗೆ ಹೊಕ್ಕತ, ಹಿಂಗೆ ಹೋದಾಗ ಒಂದು ಭಾಳೊತ್ತು ಹಿಂಗೆ ಹೋದ್ಮೇಲೆ ಒಂದಿಷ್ಟು ದಾರಿ ಗತಿಸಿದ ಮೇಲೆ ಒಮ್ಮೆ ಹಿಂಗೆ ಗಾಂಭೀರ್ಯದಿಂದ ಹೊಳ್ಳಿ ನೋಡ್ತದೆ, ನಾನು ಎಷ್ಟು ನಡೆದು ಬಂದೆ ಅಂತ ತಿಳ್ಕೊ. ಇದಕ್ಕೆ ಸಿಂಹಾವಲೋಕನ ಅಂತಾರೆ. ಅದಕ್ಕೆ ಆ ಮೃಗ, ಸಿಂಹ ಅಂತಕ್ಕಂಥ ಕಾಡು ಮೃಗ ಸಹಿತ ತಾನು ನಡೆದ ಬಂದ ಹಾದಿಯ ಅವಲೋಕನ ಮಾಡ್ಕೊಂತದ. ನಮಗೆ ಏನಾಗ್ಯದ ಧಾಡಿ, ನಾವು ಇದುವರೆಗೆ ನಡೆದು ಬಂದ ಹಾದಿಯನ್ನು ಒಂದೇ ಒಂದು ಸಾರಿ ಅವಲೋಕನ ಮಾಡಿಕೊಳ್ಳೋದಿಲ್ಲ ಅಲ್ಲ ರೀ. ಅವಲೋಕನ ಮಾಡಿಕೊಂಡಾಗ ಇದುವರೆಗೆ ನಾನು ಮಾಡಿದ್ದೇನು ಅಂತ. 60 ವರ್ಷ ಆಯ್ತು, 70 ವರ್ಷ ಆಯ್ತು, 40 ವರ್ಷ ಆಯ್ತು, 50 ವರ್ಷ ಆಯಿತು. ಈ 50-60 ವರ್ಷಗಳ ಕಾಲ ನಾನು ಮಾಡಿದ್ದಾದರೂ ಏನು? ದೇವರು ಕೊಟ್ಟಂಥ ಈ ಅಮೂಲ್ಯ ಜೀವನವನ್ನು ನಾನು ಹೆಂಗೆ ಕಳ್ಕೊಂತ ಬಂದೆ, ಅದರ ಪರಿಣಾಮ ಏನು, ಅದಕ್ಕೆ ನಾನು ಏನು ಮಾಡಿದೆ, 60 ವರ್ಷ ಏನು ಮಾಡಿದೆ, ಸಮಾಜಮುಖಿ ಬದುಕಿಗೆ ನಾ ಏನು ಕೊಟ್ಟೆ, ಹೇಗೆ ನಾನು ಸಮಾಜಮುಖಿಯಾಗಿ ನನ್ನ ಬದುಕನ್ನು ನಿರ್ವಹಿಸಿಕೊಂಡೆ ಅಂತಕ್ಕಂಥ ಅವಲೋಕನ ಯಾರು ಮಾಡಿಕೊಳ್ಳೋದಿಲ್ಲ ರೀ. ವೇಸ್ಟ್, ಎಲ್ಲ ವೇಸ್ಟ್ ಬಾಡೀಸ್ ನಾವು, ವೇಸ್ಟ್ ಬಾಡೀಸ್. ಒಂದು ಮರದಂಥ ಮರ ಸಹಿತ ಸಮಾಜಕ್ಕೆ ತನ್ನ ಇದನ್ನು ಕೊಡ್ತದ, ತನ್ನ ಇರುವನ್ನು ತಿಳಿಸ್ತದ, ತನ್ನ ಸಹಾಯವನ್ನು ಮಾಡ್ತದ. ಹೌದಾ? ಮನುಷ್ಯನಾಗಿ ನಾವೇನು ಮಾಡಿದ್ವಿ ಸಮಾಜಕ್ಕೆ? ಹೊಳ್ಳಿ ಸಮಾಜದಿಂದ ಕಿತ್ಕೊಂಡಿವಿ ನಾವು. ಎಲ್ಲ ರಾಜಕಾರಣಿಗಳದರಲ್ರಿ, ಎಲ್ಲ ಪ್ರಜಾಬೊಕ್ಕಸವನ್ನು ಲೂಟಿ ಮಾಡಿಬಿಟ್ಟಾರ. ಲೂಟಿಕೋರರು ಗೊತ್ತೈತಿ ನಮಗೆ, ಗೊತ್ತೈತಿ, ಅವ್ರಿಗೆ ಗೊತ್ತದ, ಅವ್ರಿಗೆ ಗೊತ್ತದ. ಮುಂದೆ ಏನು ಮಾಡ್ತಾರೋ, ಏನು ಮಾಡಿಟ್ಟು ಹೊಕ್ಕಾರೋ. ಇಷ್ಟೆಲ್ಲ 1 ಕೋಟಿ ಎಲ್ಲ 1000 ಕೋಟಿ ಎಲ್ಲ ಗಳಿದ್ರು ತೃಪ್ತಿನೇ ಇಲ್ಲ ಇವರಿಗೆಲ್ಲ. ಲೂಟಿ ಮಾಡೋದೇ ಅವ್ರ ಕರ್ತವ್ಯ ಆಗ್ಬಿಟ್ಟಿದೆ. ಇದು ಗೊತ್ತದ, ಗೊತ್ತಿದ್ರು ಸಹಿತ ಅವ್ರು ಒಪ್ಕೊಂತೀವಿ ನಾವು. ಅದ್ರ ವಿರುದ್ಧ ಮಾತೆತ್ತೋದಿಲ್ಲ, ಸೊಲ್ಲೆತ್ತೋದಿಲ್ಲ. ಅವರು ಹಾಗೆ ಹೋಗ್ತಾರೆ, ರಾಜರಾಗಿ ಮೆರಿತಾರೆ. ಬಟ್ ರಾಜರಾಗಿ ಮೆರೆ ಕಾಲಕ್ಕೆ ಒಂದು ಸಲ ಇದನ್ನು ನೆನಪಿಸ್ಕೋಬೇಕು. ಯಾರಿಗೆ ಯಾರುಂಟು, ಎರವಿನ ಸಂಸಾರ. ಯಾರ್ಯಾರ್ದೋ ಹೆಸರಿನೊಳಗೆ ಆಸ್ತಿ ಮಾಡಿ ಕೊನೆಗೆ ಸತ್ತಾಗ ಯಾರಿಗೆ ಆಸ್ತಿ ಮಾಡಿದ್ರು ಗೊತ್ತಿಲ್ಲ, ಸತ್ತೋಕ್ಕರಲ್ಲ. ಮಕ್ಕಳಿಗೆ ಸಹಿತ ಗೊತ್ತಾಗೋದಿಲ್ಲ ಅವ್ರಿಗೆ ಯಾರ್ಯಾರ ಹೆಸರಲ್ಲಿ ಏನು ಆಸ್ತಿ ಮಾಡಿಬಿಟ್ಟಿನಿ ಅಂತ ತಿಳ್ಕೊಂಡು ಅವ್ರ್ಯಾಕೆ ಹೊಳ್ಕೊಡ್ತಾರೆ ರೀ? ಅದಕ್ಕೆ ಸೊ ನಾವು ತಿಳ್ಕೊಂಡಿವಿ, ನಾ ಹೆಲ್ಪ್ ಮಾಡಿದೆ, ನಾವು ಅವ್ರ ಹೆಸರಿಗೆ ಇಷ್ಟು ಆಸ್ತಿ ಮಾಡಿದೆ. ನೋ, ಯಾರಿಗೆ ಯಾರೂ ಇಲ್ಲ, ಎರವಿನ ಸಂಸಾರ ಇದು. ಈ ಸತ್ಯವನ್ನು ತಿಳ್ಕೊಂಡು ಮಾಡ್ರಿ ಬದುಕನ್ನು ಅಷ್ಟೇ. ಇದಕ್ಕಿಂತ ಇಷ್ಟೇ ತಿಳ್ಕೊಂಡ್ರಪ್ಪ ಅಂದ್ರೆ ಮನಸ್ಸು ಹಗರಿರ್ತದೆ ಇಷ್ಟೇ. ಮನಸ್ಸು ಹಗರಿರ್ತದೆ. ಇದರಿಂದ ಏನಾಗೋದಿಲ್ಲ ಅನ್ಸುತ್ತೆ ಕರೆ, ಬಟ್ ಮನಸ್ಸು ಹಗರಿರ್ತದೆ. ಮತ್ತು ನಾವೆಲ್ಲ ಮಾಡೋದು ಎದಕ್ಕೆ? ಮನುಷ್ಯನ ಹಗುರತೆಗೆ ಆಗಲ್ಲ. ಎಲ್ಲ ಮನಸ್ಸು ಜಾಡ್ಯ ಹಿಡ್ದದ, ಆ ಮನಸ್ಸಿಗೆ ಜಾಡ್ಯ ಬಂದದ. ಆ ಜಾಡ್ಯತನ ಕಳ್ಕೊಂಡು ಹಗುರು ಮಾಡ್ಕೋಬೇಕಾದ್ರೆ ಸಿದ್ದೇಶ್ವರಪ್ಪಗಳಂಥವ್ರ, ಕೊಪ್ಪಳ ಗವಿ ಸ್ವಾಮಿಗಳಂಥವ್ರ ಒಂದಿಷ್ಟು ನಲ್ನುಡಿಗಳು, ಅನುಭವ ನುಡಿಗಳು, ಆನಂತರ ಶರಣರ ದಾಸರ ಕೀರ್ತನೆಗಳು ನಮಗೆ ಭಾಳ ಮನಸ್ಸಿಗೆ ಮುದು ಕೊಡ್ತಾವೆ. ಆದ್ರೆ ಟೈಮ್ ಬೇಕಲ್ಲ ನಿಮಗೆ. ಅದಕ್ಕೆ ಬಿಡುವಿಲ್ಲದ ಸಮಯದೊಳಗೆ ಕೂತ್ಕೊಂಡು ದಾಸರು ಶರಣರು ಬರೆದದ್ದನ್ನು ಅತ್ಯಂತ ಮಾಧುರ್ಯ ಕಂಠದೊಳಗೆ ಯಾರೋ ಗಾಯಕರು ಹಾಡಿದ್ದು ಸಾಕಷ್ಟಿದೆ. ನಿಮ್ಮ ಯೂಟ್ಯೂಬ್ನೊಳಗೆ ಏನೇನೋ ಎಲ್ಲ ಬರ್ತಾವೆ, ಎಲ್ಲ ಬರ್ತಾವೆ. ಕೂತ್ಕೊಂಡು ಶಾಂತ ಕೇಳ್ರಿ. ಆದ್ರೆ ಯೂಟ್ಯೂಬ್ನ್ಯಾಗ ನೀವು ತೆಗೆದು ನೋಡೋದೇ ಬೇರೆ ಇರ್ತದೆ. ಅದಕ್ಕೆ ನಿಮ್ಮ ಮನಸ್ಸು ಕ್ಲಮ್ಜಿ ಆಗ್ಯದ ಅಷ್ಟೇ. ಆದ ಕಾರಣ ಏನು ನೋಡಬೇಕು, ಏನು ನೋಡಬಾರ್ದು, ಏನು ಕೇಳಬೇಕು, ಏನು ಕೇಳಬಾರ್ದು, ಅದೊಂದು ಕಲಾನ ರೀ. ಅದಕ್ಕೆ ಶರಣರು, ಸಂತರು, ಅನುಭವಿಗಳು ಹೇಳಿದಾರೆ, ಕೇಳಿಯೂ ಕೇಳದಂತಿರಬೇಕು, ನೋಡಿಯೂ ನೋಡದಂತಿರಬೇಕು, ಮಾಡಿಯೂ ಮಾಡದಂತಿರಬೇಕು, ಅನುಭವಿಸಿಯೂ ಅನುಭವಿಸದಂತಿರಬೇಕು.
ಆದರೆ ಏನೇ ಮಾಡಿ ಸತ್ತಾಗ ಹೆಚ್ಚು ಜೀವಂತ ಇರಬೇಕಷ್ಟೆ. ಸತ್ತಾಗ ಎಲ್ಲರಂತೆ ಸತ್ತಾಗ ಸತ್ತು ಹೋಗ್ತೀವಿ, ಒಂದಿಲ್ಲ ಒಂದು ದಿನ ಸತ್ತು ಹೋಗ್ತೀವಿ. ಆದರೆ ಸತ್ತು ಹೋದ ಮೇಲೆ ಹೆಚ್ಚು ಜೀವಂತವಿರುವಂತೆ ನಮ್ಮ ಛಾಪು ಮೂಡಿಸಿ ಹೋಗಬೇಕು. ಆವಾಗ ಜನ್ಮ ಸಾರ್ಥಕ ಆಗ್ತದೆ. ನಾ ಹೇಳಿದ್ದು ಭಾಳ ಸರಳದ, ಆದ್ರೆ ಹಾಗಿರೋದು ಭಾಳ ಕಠಿಣದ. ಶ್ರೀ ಗುರುದೇವ್.